ಶವ, ಎಷ್ಟು ಕೆಲಸ ಮಾಡಿದ್ರು ಮನೆ ಕೆಲಸ ಮುಗಿಯೋದೇ ಇಲ್ಲ ಅಂತತಿ. ಬಡ ಬಡ ಮಾಡ್ತೇನೆ. ಹುಡುಗಿ ಹೇಳುದ್ರಾಗ ಎಲ್ಲ ಮಾಡ್ಬೇಕು. ಆಕಿನ ಒಳಗ ಕೊನೆಗೆ ಹಾಕಿ ಮಲಗಿಸ್ ಬಂದೇನಿ. ಬಡ ಬಡ ಕೆಲಸ ಮುಗಿಸ್ಕೊಂಡೆ ಅಂದ್ರೆ ಎದ್ಲಂದ್ರೆ ಕೈಯೇ ಹಿಡ್ಕೊಂಡು ಕೂತ್ ಬಿಡ್ತಾಳ ಆಕಿ. ಹ್ಮ್. ಇನ್ನಟ ಬಡ ಬಡ ಇವ್ರು ಬರೋಕ ಅನ್ನ ಆಟ ಸಾರು ಮಾಡಿಬಿಟ್ನ ಮುಗ್ದ ಹೋತ್. ರೊಟ್ಟಿ ಹರಿಯಾಗ ಮಾಡಿರ್ತೇನೆ. ಏನಿದು? ಯಾರು ಇವ್ನ ಅಂಗಿ ತಗೊಂಬಂದಾರು? ಹುಡುಗಿಗೆ ಎಷ್ಟು ಚಂದ ಚಂದ ಕಾಟನ್ ಅಂಗಿ ತಗೊಂಬಂದಾರಲ್ಲ, ಮಸ್ತ್ ಅದಾವಲೇಪ. ಅಲ್ಲ, ಇವ್ರು ಏನಾದ್ರು ತಗೊಂಬಂದ್ರ? ಇಲ್ಲ, ಅವು ಏನಾದ್ರು ತಗೊಂಬಂದಿಟ್ಲ? ಯಾವ ತಂದಿದ್ರೆ ಹೇಳ್ತಿದ್ಲು. ಯಾರು ಇಟ್ಟಿರ್ಬೋದು? ಎಷ್ಟು ಚಂದ ಐತಿ ಅವ್ವ, ಎಷ್ಟು ಚಂದ ಚಂದ ಅದಾವ. ನನ್ನ ಮಗಳಿಗೆ ಒಪ್ಪು ಅಂತವ ತಂದಾರ. ಬಿಸಿಲಿಗೆ ಹಾಕಿರ ಉಮರು ಆಗುಲ್ಲ, ಏನೂ ಆಗುದಿಲ್ಲ. ಎಷ್ಟು ಚಂದ ತಂದಾರ. ಇರು, ಅವನ್ ಕರಿತೇನಿ. ಯಾವ ಯಾವ ಬಾಯ್ಲಿ. ಏನವ, ಹೊರೆ ಐತಿ ನಮ್ದು, ಯಾಕೆ ಕರಿಕತ್ತಿ? ಯಾವ ಒಂದಿಟ್ಟು ಬಂದ್ ಹೋಗ್ಬೇಲೆ. ಬಂದ್ ತಡಿವಾ, ಬಾಂಡಿ ತಿಕ್ಕತ್ತೀನಿ, ಕೈ ತಗೊಂಬರ್ತೇನೆ. ಯವ್ವ, ಎಷ್ಟು ಚಂದ ಅದಾವೆ ಅಂಗಿ. ಆ ಇರ್, ಕೈಯ ಹಿಡ್ಕೊಂಡು ನೋಡ್ತೇನೆ. ಏನೇವ, ಹಾರೆ ಮಾಡಕ್ ಬಿಡ್ದಂಗ ಹಿತ್ಲಾಕ್ ಕುಂತೇನಿ, ಒದ್ರೆ ಒದ್ರತಿಲ್ಲ, ಯಾಕರ್ದಿ ನೋಡೇವ. ಅಲ್ಲ, ನಂಗೆ ಗೊತ್ತಿಲ್ಲಂಗ ಎಷ್ಟು ಚಂದ ಚಂದ ಅಂಗಿ ತಂದಿಟ್ಟಿವಿ ನಿಮ್ಮ ಮೊಮ್ಮಗಳಿಗೆ. ಎಷ್ಟು ಚಂದ ತಗೊಂಬಂದಿಲ್ಲ ಅಂಗಿ. ಅವ್ವ, ನನಗರ ಇದು ಕೆಂಪ್ ಅಂದ್ ಭಾಳ ಇಷ್ಟ ಆತ ಯವ್ವ. ಎಲ್ಲಿ ತಗೊಂಬಂದ್ವಿ ಇವನ? ಮಗ ಯವ್ವ, ಹೋಗು, ನಾ ಎಲ್ಲಿಂದ ತಗೊಂಬರ್ಲಿ? ಅಲ್ಲ, ನೀ ಚಲೋ ಹೇಳಿದಲ್ಲ, ನನ್ನ ಮನ್ಯಾಗಿನ ಹೊರೆನ ಮುಗಿವಾತು. ನಿಮ್ಮಪ್ಪ ನೋಡ್ರ ತಲೆನ ಸದನ್ ಮಲ್ಕೊಂಡಾನು. ಆ, ದೇವು ನೋಡ್ರ ಕಾಲೇಜ್ಗೆ ಹೋಗ್ಯಾನು, ಆಕಿನೂ ಕಾಲೇಜ್ಗೆ ಹೋಗ್ಯಾಳು, ಆ, ಪುಟ್ಟಕ್ಕನು. ಮತ್ತ ಮನ್ಯಾಗ ಯಾರು ಇಲ್ವಾ? ನಿಮ್ಗೆ ಯಾರು ಅಂಗಿ ತಂದು ಕೊಡ್ತಾರ? ನಾವೇನ್ ತಂದಿಲ್ವಾ? ಆ, ಏನ್ ನೀ- ನೀನ ತಗೊಂಡ ಸುಳ್ಳು ಹೇಳತ್ತೇನ? ಮತ್ತೆ ನಿನ್ ಗಂಡ್ಗಿನ್ ಬೈತಾನಂತೇಳಿ ನೀನು ತಂದಿಲ್ಲ. ಬಾಂಗಾರ ಇಲ್ಲಿ ನೋಡ್ಬ, ಇಲ್ಲಿ ಚಂದದ ಅಂಗಿ. ಹೌದಲ್ಲ, ಒಂದಕ್ಕಿಂತ ಒಂದ್ ಚಂದದವು. ಏನ್ ಚಂದ ಹರಿಸಿದಾರ ಇವ್ನ? ಯಾರು ತಗೊಂಬಂದಾರ ಇವನ? ಯವ್ವ, ನಾನು ತಂದಿಲ್ಲ, ನೀನು ತಂದಿಲ್ಲ, ಮನೆಯವ್ರು ಯಾರು ತಂದಿಲ್ಲ ಅಂದ್ರೆ ನನ್ನ ಗಂಡ ತಂದಾನ್ ಬೇ. ನನಗೆ ಗೊತ್ತಿಲ್ಲ, ನನ್ನ ಗಂಡ ತಗೊಂಬಂದಾನ. ನೋಡ, ಮಗಳ ಮೇಲೆ ಎಷ್ಟು ಕಾಜಿ ಅದಾನ. ಯವ್ವ, ಈ ಕೆಂಪನ ಅಂಗಿ ಏನು ಭಾರಿ ಐತೆ ಮಗಳ, ಮಸ್ತ್ ಐತ್ ನೋಡುವ. ಅದನ್ನ ತಗೊಂಬಲ್ಲಿ ಹಳದಿ ಬನ್ನದು. ಅದ್ರ ನೋಡ, ಬಿಳಿ ಬಿಳಿ ಹೂ ಎಷ್ಟು ಚಂದ ಐತೆ ಅಂಗಿ. ಯವ್ವ, ನನ್ನ ಮಗಳಿಗೆ ಹಾಕಿ ನನ್ನ ಲಕ್ಕ ಲಕ್ಕ ಅಂತ ನೋಡ್ಬಿ. ಆ ಎಟ್ಟರ ಆಕಿ ಬರು ಹಂಗೆ ಕರೆಕ್ಟ್ ತಗೊಂಬಂದ ನನ್ನ ಗಂಡ. ಬಾ ಚಂದ ತಂದಾನ್ಬಿ. ಆಕೆ ಹಾಕ್ಬೇಕು, ಅಟ್ ಚಂದ ಕಂತ ನನ್ನ ಮಗಳು. ಇರ್ಲಿ, ಈಗ ಬ್ಯಾಡ, ಹೊಸಾವ ಈಗ ಹಾಕೋದ್ ಬ್ಯಾಡ, ಮತ್ತೆ ದೃಷ್ಟಿ ಗಿಷ್ಟಿ ಆಕತಿ. ಅದಕ್ಕೆ ನನಗರ ಭಾಳ ಇಷ್ಟ ಆತಿವ. ಬರ್ಲಿ, ನೀ ಮಳೆ ಕೇಳೇ ಬಿಡ್ತಾನೆ. ಹಿಂಗ ಬದ್ಲಾದ್ರ ಸಾಕ್ಯವ. ಏನಾರ ದುಡುಕಿ ಚಲೋ ತಮ್ಗೆ ಬಂದಿರ್ಬೇಕ, ಪಗಾರಿಗೆ ಬರ್ಕೊಟ್ಟಿರ್ಬೇಕು. ಅದಕ್ಕೆ ಅಂಗಿ ತಗೊಂಬಂದ ನನ್ನ ಮಗಳಿಗೆ. ಮಗಳ ಮೇಲೆ ಕಳ್ಳಿ ಇರ್ತೈತಿ, ಅಪ್ಪಗೆ ಇರಲ್ಲ ಅನ್ನಂಗಿಲ್ಲ. ಏನೋ ಆಟ ಅವ ಆಕಿ ಹುಟ್ಟಾನ ಅಂದ್ರೆ ಅವ್ನ್ ಸಾಲ ಆತ್ಲ. ಅದಕ್ಕೆ ಜವಳ ಹುಟ್ಟ ಅಂತ ಅಂದ್ಬಿಟ್ಲಲ್ಲ, ಸೂಲ್ಗಿತ್ತಿ ಜವಳ ಭಾಳ ಹೊತ್ಕೊಂಡು ಹುಟ್ಟಾಳ, ಅಪ್ಪಗೆ ಸಾಲ ಆಕತ್ತಂತ ಅದನ್ನ ಹಿಡ್ಕೊಂಡ್ಬಿಟ್ಟಾನ ನೋಡ. ಒಟ್ಟ ಅದ ತಲೆಯಾಗ ಕೂತೈತೆ ಒಂದು. ಅದನ್ನ ತಲೆಯಾಗಿಂದ ನೀನ ಹೆಂಗಾರ ಮಾಡಿ ತೆಗಿಬೇಕ. ಹ್ಞೂ ಯವ್ವ, ಈಗ ಮೊದ್ಲಿನ ಅಂಗಿಲ್ ಬೇವ್ರ ಭಾಳ ಚಲೋ ಆಗ್ಯಾರು, ನನಗದ ಖುಷಿ. ಆತಾತ ನೋಡು, ಅಪ್ಪ ಮಗಳಿಗೆ ಹೇಳ್ದನ ನಾಲ್ಕು ಅಂಗಿ ತಗೊಂಬಂದಾನು, ಚಂದ ನೋಡು. ಅದು ಯಾಡ ಎಲ್ಲೇ ಮೈ ಹಿಂದೆ ಮುಂದೆ ಐತೇನ? ಹ್ಞೂ ಬೇ, ಆ ನೀಲಿ ತೆಳಗನ ಇನ್ನೊಂದು ಐತಿ, ಅದು ಸೇಮ್ ಐತೆ. ಅದಕ್ಕೆ ಅದನ್ನ ಅದನ್ನ ಜೋಡಿಸಿದ್ನಿ. ಇವೆರಡು ಚಂದ ಅಲ್ಲ ಬೇ? ಅದು ನೀಲಿ ಬಣ್ಣದ ಚಂದ ಕಾಣ್ತೈತಿ, ಕೆಟ್ಟ ಕಪ್ಪದಾಳಲ್ಲ, ನೀಲಿ ಬಣ್ಣದ ಇದಾಗೋದಿಲ್ಲ. ಆದ್ರ ಇವು ಮಾತ್ರ ಮಸ್ತ್ ಕಾಣ್ತಾ ಬೇಕೀಗ.
ಕಪ್ಪಿದ್ರು ನನ್ನ ಮೊಮ್ಮಗಳ ಮಕದಾಗ ಕಳೆದಾಳ, ಅವ್ರಪ್ಪನ ಹೊತ್ತಾಳ ಬಿಡು. ಅವ್ರ ಅವ್ವ ಇಲ್ಲ, ಅವ್ರ ಅಮ್ಮ ಇಲ್ಲ, ಪಾರವನ್ ಹೊತ್ತಾಳ. ಅವರಮ್ಮ ಅವರಪ್ಪ ಕರ್ಗನ ಅದಾರಲ್ಲ ಮತ್ತೆ. ಹ್ಮ್ ಈ ಕತೆಲಿ ಮಲ್ಲಪ್ಪ ಇರ್ತಾರಲ್ರಿ, ಕಪ್ಪಗಿರ್ತಾರ. ಆದ್ರ ಗೊಂಬೆಗಳಲ್ಲಿ ಕಪ್ಪು ಮಲ್ಲಪ್ಪ ಸಿಗ್ಲೇ ಇಲ್ಲ. ಹಂಗಾಗಿ ನಾನು ಇರೋ ತರ ಮಲ್ಲಪ್ಪನ್ನ ತಗೊಂಡಿದ್ದೀನಿ. ಆ ಪಾರವ ಅಂತ ಇರ್ತಾಳಲ್ಲ, ಆಕಿನೂ ಕಪ್ಪ ಇರ್ತಾಳ. ಆ ತಾಯಿ ಮಗಳು ಇಬ್ರು, ತಾಯಿ ಮಗ ಇಬ್ರು ಕಪ್ ಇರ್ತಾರ ಅವರು. ಹಂಗನ ಅವ್ರನ್ನ ಹೊತ್ತು ಬಿಟ್ಟಿರ್ತಾಳ ನನ್ನ ಮಗಳು. ಆದ್ರೆ ಹುಡುಗಿ ಕಪ್ ಸಿಕ್ತು, ನಾನು ತಗೊಂಡಿದ್ದೀನಿ. ಆದ್ರೆ ನನ್ನ ಗಂಡ ಕ್ಯಾರೆಕ್ಟರ್ ಮಾಡತ್ತಿರೋ ಕಪ್ ಸಿಗ್ಲಿಲ್ಲ. ಅದಕ್ಕಾಗಿ ನಾನು ಅವನ ಅದೇ ಥರ ತಗೊಂಡೇನಿ. ಮತ್ತೆ ಏನು ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ನನ್ನೆಲ್ಲ ಪ್ರೀತಿ ವ್ಯೂವರ್ಸ್ಗೂ thank you thank you lots ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ವಿಡಿಯೋಕ್ಕೋಸ್ಕರ ಎಷ್ಟು ವೇಟ್ ಮಾಡ್ತಿರ್ತೀರಲ್ಲ. ನಿನ್ನೆನು ಕಮೆಂಟ್ ಹಾಕಿದ್ರಿ, ನೀವು ಇಷ್ಟೊಂದು ಬ್ಯುಸಿ ಇದ್ರೂ ವಿಡಿಯೋ ಹಾಕಿದಿರಲ್ಲ ಅಂತಂದ್ರಿ. ನನಗೆ ಭಾಳ ಖುಷಿ ಆಯಿತು. ನಿಮ್ಮ ಕಮೆಂಟ್ಗಳು ಕೇಳಿ ನಂಗೆ ಸಂತೋಷ ಆಯಿತು. ನೀವು ನನ್ನ ವಿಡಿಯೋಗೋಸ್ಕರ ಕಾಯ್ತಿರ್ತೀರಿ, ನನಗೆ ಅಷ್ಟು ಮನಸ್ಸಿಗೆ ನೋವು ಆಕೈತಿ, ವಿಡಿಯೋ ಮಾಡಿ ಹಾಕ್ಬೇಕಲ್ಲ ಇವ್ರಿಗಂತ. ಏನಾಗತ್ತದ ಗೊತ್ತಾ, ಹುಷಾರಿಲ್ಲ ನನಗೆ. ನಿನ್ನೆನ ಪೈಲ್ಸ್ ಇತ್ತಂತ ಹೇಳಿದ್ನಲ್ಲ, ಮಂತ್ರಾಲಯಕ್ಕೆ ಹೋಗಿ ಬಂದು ಫುಲ್ ಹೀಟಾಗಿ ತರಾಸಾಗಿತ್ತು. ಅದಕ್ಕೆ ಔಷಧ ಕುಡ್ಕೊಂಬಂದಿದ್ದೆ ನಾನು. ವಾಮಿಟಿಂಗು ಅದೆಲ್ಲ ಹೊಟ್ಟೆಲಿರೋದೆಲ್ಲ ಇದಾಗುವವರೆಗೂ ನನಗೆ ಹೊಟ್ಟೆಲಿ ತಳಮಳ ಆಯಿತು, ಮಕ್ಕೊಂಡೇ ಬಿಟ್ಟಿದ್ದೆ. ಅದಕ್ಕೆ ಇವತ್ತು ಮಾಡಿ ತೀರದಾಯಿತು. ನನಗೂ ನೋಡಿ ವಿಡಿಯೋ ಮಾಡಿದ್ರೇ ನನಗೂ ಉಪಯೋಗ. ಇದರಿಂದ ಏನಾದರೂ ಒಂದು ಲಾಭ ಸಿಗಲಿ ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತೀನಿ. ನಿಮಗಿಂತ ಹೆಚ್ಚು ನಾನು ವಿಡಿಯೋ ಮಾಡ್ಬೇಕನ್ನೋ ನನಗಿದಿರ್ತೈತಿ. ಯಾಕಂದ್ರೆ ನನಗೂ ಒಂದು ಉಪಯೋಗ ಇರುತ್ತಲ್ವಾ, ಅದಕ್ಕೆ ನೀವು ಅರ್ಥ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. Thank you so much. ನಿಮ್ಮೆಲ್ಲ ಪ್ರೀತಿಯ ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ನೋಡ್ರಿ. ನಿಮ್ಮ ವ್ಯೂಸು ನಮ್ಮ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ನೋಡಿದ್ರೇ ನನಗೆ ಅದರಿಂದ ಉಪಯೋಗ ಅಂತ ಹೇಳ್ತಾ ಬರೀ ವಿಡಿಯೋ ಕಂಟಿನ್ಯೂ ಮಾಡೋಣ. ಆತಾತು, ಹಂಗಂತೂ ಮಸ್ತ್ ಅದಾವು. ತೆಗೆದಿಟ್ಟಿರ, ನಿನ್ನ ಗಂಡ ಬರಾನ ಕೇಳು. ಹಾಂ, ನಾ ಹೋಗ್ಲಿಲ್ಲ ಇವ ಭಾಳ ಭಾರಿ ಐತೆ ಅವ್ವ. ರೊಟ್ಟಿ ಮಾಡ್ಬೇಕಿನ್ನ, ನಿಂದು ರೊಟ್ಟಿ ಆತ, ನಂದು ರೊಟ್ಟಿ ಇಲ್ಲಿನ. ನಿಮ್ಮಪ್ಪ ಯಾಕೋ ತಲೆನ ಸತ್ತದ ಮಕ್ಕೊಂಡವ. ಹಾಂ, ಓಕೆ, ಚಂದ ತೆಗೆದಿಡ ಅಂಗಿ. ಹ್ಞೂ ಯವ್ವ, ಟ್ರಂಕ್ನ್ಯಾಗ ತೆಗೆದಿಟ್ಟು ಬಿಡ್ತಾನೆ ಈಗ. ಈಗ ತೆಗೆದಿಡ್ತೇನೆ. ಅಪ್ಪ ಮೊನ್ನೆ ಒಂದು ಹೊಸ ಟ್ರಂಕ್ ಕೊಡ್ಸ್ಯಾನ ಗೊತ್ತೈತೆ ನಂಗೆ, ಅದ್ರಾಗ ತೆಗೆದಿಡ್ತಾನೆ. ಅಪ್ಪ ಇಲ್ಲಿ ಬರ್ದ್ರು ಒಟ್ಟು ಆತ, ನನಗೆ ಏನು ಬೇಕು ಬ್ಯಾಡ ಎಲ್ಲ ಕೊಡಿಸ್ತಾನ ನಮ್ಮಪ್ಪ. ನಮ್ಮಪ್ಪ ಅದ ಅನ್ನೋದು ಒಂದೇ ಬೇರೆ ನನಗೆ. ಹ್ಞೂ ನಿಮ್ಮಪ್ಪನ ಉಂಡಿ ಕಟ್ಟಾಕ ಹೊಂಟಿದ್ದವ ಮಂದಿ ಮನೆಗೆ ಪಾಕ ಮಾಡಾಕ, ಪಾಕ ಮಾಡಿ ಮಾಡಿ ಉಂಡಿ ಕಟ್ಟಾಕ ಹೊಂಟಿದ್ದ. ಅವಂಗ ಯಾಕೋ ತಲೆಯ ಕಣ್ಣೆ ಹೂ ಹಾರಿತಲ್ಲ ಅದೊಂದ. ಆಮೇಲೆ ಇದು ಏನವಾ ಅದು ತಲೆನ ಹಿಡಿದು ಬಿಡಾತದ ಒಂದು. ಹಂಗಾಗಿ ಅವ ಎಲ್ಲಿ ಹೊರಗೆ ಹೋಗತ್ತಿಲ್ಲ ಈಗ, ನಿಗ್ರಾಗೈತಿ. ನಾನು ಹೊಲಕ್ಕೆ ಹೋಗ್ಬೇಕೀಗ. ಯಾರು ಹೊಲಕ್ಕೆ ಹೋಕ್ಕಿವಿ ಅಲ್ಲ, ಮತ್ತು ನಾನು ಬರ್ತಿದ್ನಿ. ಹುಡುಗಿ ಒಂದು ಸಾಂದ್ ಐತಿ, ಕರ್ಕೋ ಯಾರಿಲ್ಲ. ಮನ್ಯಾಗ ಒಬ್ಬ ದುಡಿದಂದ್ರೆ ನಿಗ್ರಾಕತಿ. ಈಗ ಇರ್ಲಿ ಇರ್ನಿ, ನಾನು ಅಲ್ಲೇ ಇಕ್ಕಿದ ನಿಂಗ ಒಂದು ಹೊಲಕ್ಕೆ ಹೊಂಟೇನಿ. ಆಕಿ ಬಾ ಅಂತ ಹೇಳಿದ್ಲ. ಅವನು ಆಟೋ ಮೆಣಸಿನ್ಕಾಯಿ ಹೆರೆ ಹೋದಾವಂತ ಎರಡು ನೂರು ರೂಪಾಯಿ ಕೊಡ್ತಾನಂದಾಳ. ಮುಂಜಾನಿಂದ ಮದ್ದಿನ ತನ ಎರಡು ನೂರ, ಮದ್ದಿನ ಮ್ಯಾಗ ನಾಲ್ಕು ಗಂಟೆದಿಂದ ಇದನ್ನ ನಾಲ್ಕು ಅಂತಾರ, ಮೂರು ಮೂರುವರೆಗೆ ಕರ್ಕೊಂಡು ಹೋಗ್ತಾರ. ಸಂಜೆ ಆರೂವರೆಗೆ ಅಂದ್ರೆ ಬಿಡ್ತಾರ. ಮತ್ತೆ ಅದೊಂದು ಐವತ್ತು ರೂಪಾಯಿ, ಎರಡುವರೆ ನೂರು ರೂಪಾಯಿ ಅಕ್ಕವ್ವ. ಮತ್ತೆ ಸುಮ್ಮನೆ ಯಾಕೆ ಬಿಡ್ಲಿ, ಅದಕ್ಕೆ ಹೋದ್ರಾತಂತೆ ಕೆಸ್ ಹೋಗಿ ಬರ್ತಾನ. ಹಾಂ, ನೀನು ಇದನ್ನ ಮಾಡು, ನಾನು ರೊಟ್ಟಿ ಮಾಡಿ ಕಟ್ಕೊಂಡು ನಿಮ್ಮ ಅಪ್ಪಗದು ಎಲ್ಲ ಉಣ್ಣಾಕ ಹಚ್ಚಿ ಕೊಡ್ತಾನೆ. ಆಕೆ ಪುಟ್ಟಕ ಬಾಂಡೆ ಗಿಂಡೆ ಎಲ್ಲ ಮಾಡ್ಕೊಂಡು ಹೋಗಿದಾಳ. ಆಕೆ ಮ್ಯಾಲ ಸಿಟ್ಟದು ಬ ತಿಳ್ಕೊಳಕ್ ಹೋಗ್ಬೇಡ. ಆಕೆ ನಿನ್ನ ಗಂಡಗ ಪ್ರೀತಿ ಬರ್ಲಿ ಅಂತ ಹಂಗೆ ಮಾಡಿಳಂತ. ಮೊನ್ನೆ ನೋಡಿ ಆಕೆ ಹಂಗೆ ಒದ್ರಿದ್ದಕ್ಕ ಇವರು ನನ್ನ ಮಗಳು ಎತ್ಕೊಲಂತೆ ಸಿಟ್ಟು ಬಂದು ನಾವು ಹಿಂಗೆಲ್ಲ ಹಂಗೆ ಇರ್ತಾನ ನಾನು. ನೀ ಆಕಿಗೆ ಗುಣ ನಿನಗೆ ಗೊತ್ತಾಗೋದಿಲ್ಲ, ಆಕಿಗೆ ಮನಸ್ಸು ಅಷ್ಟು ಚಲೋನೇ ಐತಿ.
ಗೊತ್ತಾಯ್ತು ಹೋಗಿ ನನಗೆ. ನನಗೇನು ಆಕಿ ಮ್ಯಾಲೆ ಸಿಟ್ಟಿಲ್ಲ, ನನಗೂ ಆಕಿ ಮ್ಯಾಲೆ ಪ್ರೀತಿ ಐತಿ. ನನ್ನ ತಂಗಿ ಮೇಲೆ ನನಗೆ ಯಾಕೆ ಸಿಟ್ಟು ಬರ್ತೈತಿ? ಆದ್ರ ನಾನು ಆಕಿ ಮುಂದೆ ಹಂಗೆ ಆಕ್ಟಿಂಗ್ ಮಾಡಿನಟ್ಟ. ಆತು ಇವ, ನೀ ಹೋಗು, ನಾನು ತೆಗೆದಿಟ್ಟು ಅವ್ರು ಬರಾನ ಕೇಳ್ತೇನೆ. ಅಯ್ಯೋ, ಎಷ್ಟು ಚಂದ ಅದಾವ ಅಂಗಿ. ಇದನ್ನ ನನ್ನ ಗಂಡ ತಂದಿರ್ಬೇಕು, ಮತ್ತೆ ಯಾರು ತರ್ತಾರೋ ಅವ್ನ್ ಬಿಟ್ಟ ಅವ ತಂದಿರ್ತಾನ. ಬರ್ಲಿ ಮನೆ ಕೇಳ್ತಾನ. ರೀ ಬಂದ್ರ?
ಹ್ಞೂ ಬನ್ನಿ. ಏನು ಮಾಡಕತ್ತಿದ್ದಿ?
ಏನಿಲ್ರಿ, ಇವನ್ ಯಾರು ಅಂಗಿ ತಂದಿಟ್ಟಾರು, ಯಾರು ಇಟ್ಟಾರು ಅಂತ ನನಗ ತಿಳಿವತ್ರಿ. ಮನ್ಯಾಗ ನೋಡ್ರಿ, ಕಾಟನ್ ಅಂಗಿ ತಗೊಂಬಂದಿಟ್ಟಾರು, ಯಾರು ಇಟ್ಟಾರೋ ಏನೋ.
ಇನ್ಯಾರು ಇಡ್ತಾರು? ಅಲ್ಲಿನ ಹೊರಗಿನ ಮಂದಿ ಬಂದು ಇಡ್ತಾರನ? ನಾನ ತಂದದ್ದು.
ನೀವೇನ ರೀ ತಂದತ್ತು? ಅಲ್ರಿ, ಮಗಳ ಮೇಲೆ ಎಷ್ಟು ಪ್ರೀತಿ ಬಂದೈತೆ ನಿಮ್ಗ.
ಯಾಕ ನನ್ನ ಮಗಳಿಗೆ ನಾ ಅಂಗಿ ತರಬಾರ್ದನ? ಅದನ್ನೇನು ತರಾಕೆ ಇನ್ನೊಬ್ರನ್ನ ಕೇಳ್ಬೇಕು.
ಅದಿರ್ಲಿ, ಹಿಂದೇನ್ ಕೈ ಮುಚ್ಕೊಂಡೇರಿ, ಮತ್ತೇನ್ ತಂದ್ರಿ?
ಏನು ತಂದಿರ್ಬೇಕು ಕಣ್ಣು ಮುಚ್ಕೊಂಡು ಹೇಳು. ನೀ ಕಣ್ಣು ಮುಚ್ಚು.
ಕಣ್ಣು ಮುಚ್ಬೇಕಾ? ಯಾಕ?
ನೀ ಕಣ್ಣು ಮುಚ್ಚು, ನಾ ಹೇಳ್ತೀನಿ.
ಹ್ಮ್ ಮುಚ್ಚಿದೇನೆ, ಏನ್ ಹೇಳ್ರಿ?
ಕಣ್ ಬಿಡು ಶಾರದಾ.
ಈ ಈ ಇದು ರೀ, ನೀಲಿ ಬಣ್ಣ ಸೀರೆ ತಗೊಂಬಂದಿರ ರೀ, ಎಷ್ಟ್ ಚಂದ ಐತಿ, ನನಗರ ಬಹಳ ಇಷ್ಟ ಆತ್ರಿ. ರೀ, ನಿಮಗೇನು ತಗೊಲಿಲ್ಲಲ್ಲ?
ಇಲ್ಲ ತಗೋ, ಕೈಯಾಗ ಹಿಡ್ಕೊ, ನೋಡು ಸೀರೆ.
ರೀ, ಸೀರೆ ಭಾಳ ಚಂದ ಐತಿ. ನಂಗರ ಈ ನೀಲಿ ಬಣ್ಣ ಸಾರಿ ಅಂದ್ರ ಭಾಳ ಇಷ್ಟ ರೀ, ಮಸ್ತ್ ಐತ್ರಿ ಸೀರೆ. ಅವಾಗ ತೋರಿಸಿ ಬರ್ಲೇನ್ರಿ?
ನಿನಗಂತ ಪ್ರೀತಿಯಿಂದ ತೊಗೊಂಬಂದನ. ಇದನ್ನ ಸಾಡಿ ಉಟ್ಕೊಂಡು ನನಗೆ ನೀ ತೋರಿಸ್ಬೇಕು ಏನ? ಸಂಜೆ ಮುಂದೆ ನಾ ಬರುಕ್ಕ ನೀ ಸೀರೆ ಉಟ್ಕೊಂಡು ನನ್ನ ಮಗಳಿಗೆ ಅಂಗಿ ಹಾಕಿ ಇರ್ಬೇಕು. ಹೊರಗೆ ಹೋಗಿ ಬರೋಣ ಏನ? ಅಲ್ಲೇ ಹೊರಗೆ ಹೋಗಿ ಚಾಪಾ ಕುಡ್ಕೊಂಡು ಬರೋಣ. ಅಡ್ಗೆ ಮಾಡಬೇಡ ಸಂಜೆ ಮುಂದೆ.
ಏನ್ ಹೇಳಕತ್ತೀರಿ? ಇಷ್ಟು ಸಂತೋಷನ? ಇರಿ, ಈ ಸೀರೆ ಇಟ್ಟು ಮಾತಾಡ್ತಾನೆ ನಿಮ್ ಜೋಡಿ. ಅಲ್ರಿ, ನೋಡಿರ ರೊಕ್ಕಿಲ್ಲ, ಸಾಲ ಆಗೈತಿ, ಸಮದಾಗೈತಿ ಅಂತೀರಿ. ಈಗೇನ್ರಿ ಇಷ್ಟ ಹುಡುಗಿಗೆ ಅಂಗಿ, ನನಗ್ ಸೀರೆ ಎಲ್ಲ ತಗೊಂಬಂದ್ರಿ, ಅದ್ರದ ಸೀರೆ ರೇಟ್ ರೀ ರೇಟ್?
ನಿನಗೆ ರೊಕ್ಕದ ಯಾಕೆ ಚಿಂತೆ? ನೀ ಹಿಂಗೆ ರೊಕ್ಕದ ಚಿಂತೆ ಮಾಡಬೇಡ. ನೀನು ಒಂದು ವಿಷಯ ಹೇಳೇನ? ನನಗೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋದು ಸಿಕ್ಕೈತಿ. ಅವರು ದೊಡ್ಡ ಸಾವ್ಕಾರ ಮಂದಿ ಇದಾರ. ಅವರು ಹಂಚಿನ ಮನೆ ಇತ್ತಲ್ಲ, ಅದನ್ನ ಕೆಡವಿ ಸಲಾಪಿನ ಮನೆ ಹಾಕಕತ್ತಾರ. ಅದಕ್ಕೆ ಅದನ್ನು ನನಗೆ ಕೊಟ್ರೆ ನನ್ನ ಕೆಲಸ ಎಲ್ಲ ನೋಡ್ಕ್ಯಾಸ ಚಂದ ಮಾಡ್ತಾನಂತೇಳಿ. ಅದಕ್ಕೆ ಅವರು ಮೊದಲು ನನಗೆ ಕೈಯಾಗ ರೊಕ್ಕ ಕೊಟ್ಟಾರ. ಫಸ್ಟ್ಗೆನ ಎಲ್ಲ ಮಾಲದು ತರಾಕಂತೇಳಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ರೆ, ಮತ್ತು ಮಾಲಾಗ ಎಲ್ಲ ಗುತ್ತಿಗೆ ಸಹ ತರಬೇಕಲ್ಲ. ಅದಕ್ಕೆ ಮಸ್ತ್ ಮನೆ ಕಟ್ಟಿಕೊಡು, ನಿನಗೆ ಎಲ್ಲ ಇದನ್ನ ಮಾಡ್ತಾವಂತ ಹೇಳಿದಾರು. ಒಂದು ಆಳುಗಳು ಒಂದು ಇಬ್ರು ಸಿಕ್ಕಾರು, ಲೇಬರ್ಗಳು ಒಂದು ಇಬ್ರು ಸಿಕ್ಕಾರು. ಆತ್ಲ ಸಾಕು, ಗೊಂಡ್ಯಾರು ಇಬ್ರು ಸಿಕ್ಕಾರು. ನಾನು ಅವ್ರ ಕೈ ಜೋಡಿಸಿ ಮಾಡ್ತೇನೆ. ಅದಕ್ಕೆ ಫಸ್ಟ್ ಕೊಟ್ರಲ್ಲ, ಹೆಂಗೋ ನನ್ನ ಮಗಳು ಕಾಲ್ಗುನಿಂದನ ನನಗೆ ಸಿಕ್ತಂತ ಆತ. ಆಕಿ ಹೇಳಿದ್ಲಲ್ಲ ಸೂಲ್ಗಿತ್ತಿ, ಅದನ್ನು ತಲೆಯಾಗ ಇಟ್ಕೊಂಡ್ಬಿಟ್ಟಿನಿ ನಾನು. ಆದ್ರೆ ಗೊತ್ತಾತ, ಒಬ್ರು ಸ್ವಾಮಿಗಳು ಹೇಳಿರ, ನಿನ್ನ ಮಗಳು ಕಾಲ್ಗುನಿಂದನ ನಿನಗೆಲ್ಲ ಚಲೋ ಆಕತಿ, ಆಕಿ ಮಕ ನೀ ಬೆಳಿಗ್ಗೆದ್ದು ನೋಡಿ ಹೋಗು, ನಿನಗೆಲ್ಲ ಒಳ್ಳೇದಾಕತಿ ಅಂತ ಹೇಳಿರ. ಅದಕ್ಕೆ ಇವತ್ತು ಆಕಿ ಮಕ ಬೆಳಿಗ್ಗೆದ್ದು ನೀ ಮಕ್ಕೊಂಡಿದ್ದೆಲ್ಲ, ನಾನು ಆಕಿ ಮಕ ನೋಡಿ ಆಕಿ ಒಂದು ಮುತ್ತು ಕೊಟ್ಟು ಹೋದ್ನಿ.
ಆಕಿ ಮಕ ನೋಡಿ ಹೋಗಿದ್ದೇನೆ ಹೋಗಿದ್ದೇನೆ ಅವರು ಒಂದು ಇದನ್ನ ಕಟ್ಟಂತ ಹೇಳಿದ್ರು, ಟಾಕಿ, ನೀರಿನ ಟಾಕಿ. ಆ ನೀರಿನ ಟಾಕಿ ಕಟ್ಟಂದದ್ದಷ್ಟ. ಆಮೇಲೆ ಅವರು ಅದನ್ನ ಟಾಕಿ ಕೊಟ್ಟಿದ್ದು ನೋಡಿ ಅದು ಗಟ್ಟುಮುಟ್ಟಾಗೈತೆ ಅಂತ ಹೇಳಿ ನಾ ಬ್ಯಾರೆ ಕೈಲಿ ಕೆಲಸ ಮಾಡಕ್ಕೆ ಹೋಗಿನಿ. ಅಲ್ಲಿ ಬಂದು ನನಗೆ ಕೆಲಸ ಒಪ್ಸಿರೋರು, ನೀ ಚಲೋ ಮಾಡ್ತೀಪ್ಪ, ನಿನ್ನ ಕೆಲಸ ಭಾಳ ಚಲೋ ಐತಿ, ಅದಕ್ಕೆ ನನಗೆ ಈ ಮನೆ ಕಟ್ಟಿಬಿಡು ಅಂತ ಹೇಳಿರ. ಹಾಗಾಗಿ ನನಗರ ಭಾಳ ಖುಷಿ ಆತ. ಇವತ್ತು ನನ್ನ ಮಗಳ ಮುಖ ನೋಡಿ ಇಷ್ಟು ನಂಗೆ ಚಲೋ ಆತಲ್ಲ ಅಂತೇಳಿ ಮೊದಲು ನನ್ನ ಮಗಳಿಗೆ ಹೆಂಗಿ ತಂದಿಟ್ಟು ಹೋದ್ನಿ. ನೀನು ಮುಂದೆ ಹೇಳಾಕ ನಂಗೆ ಮುಜುಗರ ಆತು, ಯಾಕಂದ್ರೆ ನನ್ನ ಮಗಳ ಬಗ್ಗೆ ಹಾಗೆಲ್ಲ ಆಡ್ಕೊಂಡಿದ್ನಲ್ಲ. ಆದ್ರೆ ನಿಂಗೆ ಸೀರೆ ತರೋದ ಮರ್ತು ಬಿಟ್ಟಿನಿ, ಅದಕ್ಕೆ ನಿನಗೂ ತಂದ್ರ ಆತಂತೇಳಿ ಮತ್ತೆ ಹೋಗಿದ್ನಿ ಅಂಗಡಿಗೆ. ನಿಂಗೂ ಸೀರೆ ತೊಗೊಂಬನ್ನಿ. ನಿಂಗೆ ಹೆಂಗೋ ನೀಲಿ ಬಣ್ಣದಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ನೀಲಿ ಬಣ್ಣದ ತೊಗೊಂಬನ್ನಿ. ನೀ ಉಟ್ಕೋ, ಚಂದ ಕಾಣ್ತತಿ. ನನ್ನ ಮಗಳನ್ನೂ ಕರ್ಕೊ ಹೊರಗೆ ಹೋಗಿ ಬರ್ನು, ಅಡ್ಡಾಡಿ ಹೋಗಿ ಬಂದು ಅಂದ್ರೆ ಖುಷಿ ಆಕತ್ತಲ್ಲ. ಹಾಂ.
ರೀ, ನೀವು ಇಷ್ಟು ಬದಲಾಕ್ರಿ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ. ನಮ್ ಜೀವನ ಇಷ್ಟು ಚಲೋ ಆಕತಿ ಅಂತ ನಾ ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಲಿಲ್ಲ. ಅಲ್ಲಿ ಅತ್ತಿ ಜೋಡಿ ಇದ್ದಾಗ ನರ್ಕ ನರ್ಕನ ಅನುಭವಿಸ್ಬಿಟ್ನಿ ದಿನ. ನನ್ನ ಚಿಮಣಿ ಎಣ್ಣೆ ಹಾಕಿ ಸುಡೋದು, ನಾನು ಮಾಡಿದ ಚಾಕ ಅವರು ಹನಿಗೆ ಹಾಕೋದು, ಅಡ್ಗೆ ಮಾಡಿದ ಖಾರ ಉಪ ಸುರೋದು, ಮಾಡಿದ ಅಡ್ಗೆ ಎಲ್ಲ ಗಬ ಗಬ ತಿಂದು ಹೊಟ್ಟಿ ಕೋಲ್ದಂಗ್ ಮಾಡೋರು. ಹೊನ್ನಿ ಹೊಟ್ಟಿಲೆ ಇದ್ದಾಗ ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತರ ಹಚ್ಚಿದ್ದು, ಇದೆಲ್ಲ ಕಣ್ಮುಂದ್ ಕಟ್ದಂಗಾಗಿತ್ರಿ. ನನ್ನ ಬಂಗಾರ ಅಂತ, ನನ್ನ ಮುತ್ತಿನಂತ ನನ್ನ ಮಗನ ಕೊಂದಿರೋದು ನನಗ ಇದೆಲ್ಲ ಕಣ್ಮುಂದ್ ಕಟ್ದಂಗಾಗಿತ್ತು. ಈಗ ನನ್ನ ಮಗಳು ಹುಟ್ಟಿ ಅದನ್ನೆಲ್ಲ ಮರೆಸಿದ್ಲು. ನೀವೆಲ್ಲ ನೀವೆಲ್ಲಾನು ನನ್ನ ಕಷ್ಟನ ಅನುಭವಿಸ್ಕೊಂತ ಬನ್ನಿ. ಎಲ್ಲಿ ನನ್ನ ಜೀವನ ಒಳ್ಳೇದಾಕತ್ತೋ ಇಲ್ಲೋ, ನನ್ನ ಜೀವನ ಹಿಂಗ ಹೋಗತ್ತೋ, ನಮ್ಮಪ್ಪ ನಮ್ಮವ್ವ ನನ್ನ ಜೀವನ ನೋಡಿ ಕೊರಗ್ತಾರೋ ಅನ್ಕೊಂಡಿದ್ನಿ. ಆದ್ರೆ ನೀವು ಬದ್ಲಾದ್ರಲ್ಲ, ನನಗಷ್ಟೇ ಸಾಕು ರೀ, ಅಷ್ಟೇ ಸಾಕು. ನೀವು ಬದ್ಲಾಗಿದ್ದಕ್ಕ ನನ್ನ ದೇವ್ರಿಗೆ ಸಾಯಿವರೆಗೂ ಋಣಿಯಾಗಿರ್ತೀನಿ ರೀ, ಋಣಿಯಾಗಿರ್ತೀನಿ. ನೀವು ಹಿಂಗೆ ಇರ್ರಿ, ಯಾವತ್ತು ಯಾರ ಮಾತು ಕೇಳಿನೂ ಬದ್ಲಾಗ್ಬೇಡ್ರಿ. ನನಗೆ ನಿಮ್ಮ ಪ್ರೀತಿ ಬೇಕು ರೀ, ನಿಮ್ಮ ಪ್ರೀತಿ ಬೇಕು. ಇದೇ ರೀತಿ ಖುಷಿ ಖುಷಿಯಾಗಿ ನಾನು, ನೀವು, ನನ್ನ ಮಗಳು ಇರೋಣ.
ಏ ಹುಚ್ಚಿ, ಹಿಂದಿಂದ ಯಾಕೆ ನೆನಪು ತೆಗಿತಿ? ನನಗೂ ಹಂಗಾಗಿತ್ತು, ನನಗದ್ರ ಬಗ್ಗೆ ಏನು ಗೊತ್ತಾಗ್ಲಿಲ್ಲ, ನಂದು ತಪ್ಪಾತು, ನನ್ನನ್ನು ಕ್ಷಮಿಸ್ಬಿಡು ಶಾರದಾ. ಹಿಂದೆ ಏನಾಗೈತಲ್ಲ ಅದನ್ನೆಲ್ಲ ಮರ್ತು ಬಿಡು. ಇನ್ನು ಮುಂದೆ ಚಲೋ ತಮಗೆ ಜೀವನ ಮಾಡ್ಕೊಂತ ಹೋಗೋಣ. ಯಾವತ್ತು ನನ್ನ ಮಗಳನ್ನ ನಾನು ದ್ವೇಷಿಸೋಲ್ಲ, ನನ್ನ ಮಗಳನ್ನ ಚಲೋನ ನೋಡ್ಕೋತೀನಿ.
ಅಷ್ಟೇ ಸಾಕು ರೀ, ನೀವು ನನ್ನ ಮಗಳನ್ನ ಚಲೋ ನೋಡ್ಕೊಂಡ್ರೆ ಅಷ್ಟೇ ಸಾಕು. ನನ್ನ ಮಗಳಂತೇನೆ, ನಿಮ್ಮ ಮಗಳ.
ನೀನು ಯಾಕೆ ಬಂದೆ ಇಲ್ಲಿ?
ಕಲಾವತಿ, ಕಲಾವತಿ, ಏನಿದು ಹಿಂಗಾಗಿದ್ಯಾ? ಬಾ ಒಳಗ.
ಸುಮ್ಮನಿರು ವೈನಿ, ನಾಟಕ ಯಾಕೆ ಮಾಡ್ತೀಯ? ನಾಟಕ ಮಾಡಬೇಡ. ನಿನ್ನ ನಾಟಕ ಅಲ್ಲೇ ನಿನ್ನ ಗಂಡನಂತ ನಿಂತ್ಕೊ. ಎನ್ನ ಎನ್ನ
ಹಂಗ್ಯಾಕಂತ್ಯ? ಬಾ ಕುಂಡ್ರ ಬಾ.
ಏಯ್, ನಿಂಗೇನು ಬುದ್ಧಿಗಿದೈತಲ್ಲ, ನಡಿ ಒಳಗೆ. ತಗೋ ಏನು ಅರ್ಬಿ ಎಲ್ಲ, ನಡಿ ಒಳಗೆ.
ಅಲ್ರಿ, ಮನೆಗೆ ನಾತಿ ಬಂದಳ, ಹಿಂಗ್ ಮಾತಾಡತ್ತೀರಾ?
ಆಕಿಗೆ ದೊಡ್ಡ ರೋಗ ಬಂದತಿ, ನಿನಗೆ ಆಕಿಗೆ ರೋಗ ಏನು ಬಂದತಿ ಅಂತ ಗೊತ್ತಿಲ್ಲ. ಹುಡುಗರ ಅರಿಬಿಗೆ ಹುಡುಗಿಗೆ ನೀ ಹಸಿ ಬಾಂತದಿ. ನಡಿ ನಡಿ ಒಳಗನ್ನೆ.
ರೀ
ನಡಿ ಅಂತ ಹೇಳತ್ತಾನಲ್ಲ ನಿನಗ, ಒಳಗೆ ನಡಿ. ಈ ಆಕಿನ ಹೊರಗೆ ನಿಂದ್ರಸ್ತಾನ ಮೊದಲು.
ಮನೆಗೆ ಬಂದ್ ಹೆಣ್ಮಕ್ಳಿಗೆ ಹಂಗ ಮಾಡ್ಬಾರ್ದ್ರಿ.
ನಿನಗೆ ಅವ್ರು ಎಷ್ಟು ಮಾಡ್ರು ಬುದ್ಧಿ ಇಲ್ಲಲ್ಲ, ಮತ್ತು ನಂದ ತಲೆ ಕೆಡ್ಸಕ್ ನೋಡ್ತಿ. ನಡಿ, ಇದೇ ಗರ ಹೇಳಿದೀನಿ, ಸುಮ್ಮ ಒಳಗೆ ನಡಿ, ಇಲ್ಲಾಂದ್ರೆ ನನ್ನ ಕಡೆಯಿಂದ ಹೊಡ್ತಾ ತಿನ್ಬೇಕಾಕತ್ ನೀ.
ಆಯ್ತು ಬಿಡ್ರಿ.
ನೀನ್ ಯಾಕೆ ಬಂದೆ ಇಲ್ಲಿ?
ಎನ್ನ ನನಗೆ ರೋಗ ಬಂದೈತಿ ಅಂಟ್ಕೋತದಂತೇಳಿ ವೈನಿನ ಒಳಗೆ ಕಳಿಸ್ತಿಲ್ಲ. ತಂಗಿ ಮೇಲೆ ಒಂದೀಟು ಪ್ರೀತಿ ಇಲ್ಲ ನಿನಗ.
ತಂಗಿ ಯಾವಾಗಿಂದ ತಂಗಿ, ಯಾವಾಗಿಂದ ತಂಗಿ ಅಂತೀನಿ? ಅಲ್ಲ, ಅಲ್ಲಿ ಮನ್ಯಾಗಿದ್ದಾಗ ನೀ ಯಾವ ನನಗೆ ಕೇಳಾಕ ಅಂತ ರಗಡ ಮಾತಾಡಿದ್ ನೀನು. ಒಬ್ರ ಇಬ್ರ ನಿನಗೆ ಹಾಂ ನಿನ್ನ ಬಗ್ಗೆ ಗೊತ್ತಿಲ್ಲ, ನಾನು ಕಟ್ಕೊಂಡು ಹಿಂತಿನ ನಾ ಹೊಡೆದ್ನಿ ಬಡ್ದ್ನಿ, ನೀವು ಮಾಡಿದ ಅನಾಚಾರಗಳೆಲ್ಲ ಪಾಪ ಅದ್ರ ಮೇಲೆ ತೀರ್ಸೀನಿ. ನನ್ನ ಹೆಂಡತಿ ಬಗ್ಗೆನ ನನಗೆ ಕೆಟ್ಟ ಕೆಟ್ಟದಾಗಿ ನನ್ನ ತಲೆಯಾಗ ಬರುವಂಗೆ ಮಾಡಿ ನನ್ನ ಹೆಂಡತಿನ ಹೊಡಿಯೋಂಗೆ ಮಾಡಿರಿ. ನನ್ನ ನನ್ನ ಹೆಂಡತಿ ಹೊಟ್ಟೆಲಿದ್ದಾಗ ಹೊಟ್ಟೆಗಿನ ಕೂಸನ್ನ ಸಾಯೋಂಗೆ ಮಾಡಿರಿ. ಹುಟ್ಟಿದ ಮಗನ ಒಂದು ತಿಂಗಳದಾಗ ಕೊಲ್ಲೋಂಗೆ ಮಾಡಿರಿ. ನನ್ನ ಹೆಂಡತಿಗೆ ಮಾಡಿದ ಪಾಪಕ್ಕೆ ಈ ರೋಗ ಬಂದು ಅನುಭವಿಸತಿ. ನಿನಗಿಂತ ರೋಗ ಇದ್ರು ಇಲ್ಲಿ ಮನ್ಯಾಗ ಹಸುಗೂಸು ಐತಿ, ಮನೆಗೆ ಬರಾಕಂತ ತಿಳಿದಿಲ್ಲ ನಿನಗೆ? ನಾಚಿಕ್ ಬಂದಕಿನ ನಾಚಿಕೆ ಬಿಟ್ಟು ನಿಂತಾರ ನೀವೆಲ್ಲ. ಇನ್ನು ಮುಂದೆ ನನಗೆ ನೀವು ಯಾರು ಸಂಬಂಧ ಇಲ್ಲ. ನೀ ಆ ಸತ್ರು ನಾ ಬರೋದಿಲ್ಲ, ನಿಮ್ಮವ್ವ ಸತ್ರು ನಾ ಬರೋದಿಲ್ಲ. ನಿಮ್ಮವ್ವ ನನಗೆ ಸಂಬಂಧ ಇಲ್ಲ. ನಿಮ್ಮವ್ವ ಯಾವತ್ತು ನಮ್ಮ ಅಪ್ಪ ಸಾಯನ ಅಂದ್ರೆ ಬಿಟ್ಟು ಹೋಗಿ ಬೇರೆ ಮದುವೆ ಆದ್ಲಲ್ಲ, ಅವತ್ತ ಅವತ್ತ ಬೇರೆ ಮದುವೆ ಆಗಿ ನಮ್ಮ ಆಸ್ತಿಯನ್ನೆಲ್ಲ ನೀ ನುಂಗಿ ನೀರು ಕುಡ್ದು ಬಿಟ್ಟ ನಿಮ್ಮಪ್ಪ. ನೀರು ಕುಡ್ದು ಈಗ ಅದನ್ನ ಆದ್ಮೇಲೆ ಆ ಆಸ್ತಿನೆಲ್ಲಾನು ನಿಮ್ಮ ಹೆಸ್ರಿಗೆ ಬರ್ತಾನೆ. ಅಂದಮೇಲೆ ನೀವು ನಮಗೇನು ಸಂಬಂಧ? ಹಾಂ, ನೀವೆಲ್ಲ ಎಲ್ಲಿ ಏನು ನಮ್ಮಪ್ಪ ಹುಟ್ಟಿದ್ದೀರಾ? ಇಲ್ಲ, ನಿಮ್ಮಪ್ಪ ಹುಟ್ಟಿದ್ದೀರಾ? ಅವಷ್ಟೇ ಒಂದೇ ಇರ್ಬೋದು, ನನಗಾಕಿ ಸಂಬಂಧ ಇಲ್ಲ. ಆಕಿ ಸತ್ರು ಬರಲ್ಲ, ನೀ ಸತ್ರು ಬರೋದಿಲ್ಲ. ಇನ್ನು ಮುಂದೆ ನಮ್ಗೆ ನಿಮ್ಗೆ ಸಂಬಂಧ ಇಲ್ಲ. ನಾ ಮನೆ ಕಡೆ ಸುಳಿಬೇಡ್ರಿ. ಅದಾಳಲ್ಲ ನಿಮ್ಮ ಅಕ್ಕ ಶಾಂತಕ್ಕ, ನೋಡ್ತಾಳೆ ಹೋಗು.
ಎನ್ನ ಹಂಗೆ ಮಾತಾಡಬೇಡ, ನನ್ನ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಈಗ ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ನಾ ಬದುಕೋದಿಲ್ಲ, ನಾ ಸಾಯ್ತೀನಿ. ನಾ ಸತ್ರ ಅವನ್ ನೋಡ್ಕೋ ಯಾರ್ಯಾರು, ಅವನು ಹಾಸಿಗೆ ಇಡ್ತಾಳ. ಆಕಿ ನೋಡ್ರಿ ಶಾಂತಕ್ಕ ಅಲ್ಲೇ ಕೊನೆಯಾಗ ಬೇರೆ ಕೊನೆ ಮಾಡ್ಕೊಂಡದಾಳ, ಅಡ್ಗೆ ಮಾಡ್ಕೊಳತ್ತಾಳ. ನಮ್ಗೆ ಅಡ್ಗೆ ಮಾಡ್ಕೊಂಡು ಅನ್ನೋದು ನಿಗ್ರಾಗೈತೆ ಅಣ್ಣ, ಇಲ್ಲಾಂದ್ರೆ ಹಿಂಗ ಡೂಗಾಗಿ ಇಲ್ಲೇ ಸತ್ತೋಕೇನಿ. ಎನ್ನ ನನ್ನನ್ನು ಆಸ್ಪತ್ರೆಗೆ ತೋರ್ಸಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಬಿಡೆ, ನಾನು ನಿಮ್ಮ ಮನೆಗೆ ಬರುದಿಲ್ಲ.
ಅಷ್ಟೇ ಯಾಕೆ ಇದನ್ನ ಮಾಡ್ತಿ? ನಿಮ್ಮ ಅಪ್ಪ ಕೊಟ್ಟದ ಮನೆ ಐತಲ್ಲ, ಹೋಗು, ಸಹಿ ಮಾಡು, ಮಾರು, ಮಾರಿ ಕೆಲಸ ತಗೊಂಡು ತೋರ್ಸು.
ಎನ್ನ ಶಾಂತಕ್ಕ ಒಟ್ಟ ಸಹಿ ಮಾಡುವಳು, ನಾ ಸಹಿ ಮಾಡುದಿಲ್ಲ ಅನ್ನಕತ್ತಾಳ. ನನಗೆ ಹತ್ತು ಸಾವಿರ ರೂಪಾಯಿ ಬೇಕು ಕೊಡೇನ.
ಸುಮ್ಮನೆ ಈ ಮನೆ ಬಿಟ್ಟು ನಡೆದಿ ಚಲೋ, ಇಲ್ಲ ಅಂದ್ರೆ ಇಲ್ಲಿಂದ ಜಾಡಿಸಿ ಹೋದ್ನಿಂದ್ರ ಹೊರಗೆ ಹೋಗ್ತಿ. ನಡಿ ಮನೆ ಬಿಟ್ಟು ಹೊರಗೆ.
ಏನ ಹಂಗೆ ಮಾಡಬೇಡಣ್ಣ, ಒಂದು ಹತ್ತು ಸಾವಿರ ಕೊಡು, ನಿಮ್ಮ ಮನೆ ಕಡೆ ಸುಳಿದಿಲ್ಲ.
ಮನೆ ಬಿಟ್ಟು ಜಾಗ ಖಾಲಿ ಮಾಡು. ನೀನು ತಂಗಿ ನಿಮ್ಮವ್ವ ಎಲ್ಲ ನನ್ನ ಪಾಲಿಗೆ ಸತ್ರಿ. ಇವತ್ತ ನೀರು ಅನಿಸ್ಕೊಂಡ್ಬಿಡ್ತ, ನಡಿ ಇಲ್ಲಿಂದ.
ಏನ ಹಂಗೆ ಮಾಡಬೇಡಣ್ಣ.
ಸುಮ್ಮ ನಿನ್ನ ಮುಟ್ಟೋದಿಲ್ಲ, ನಿನಗೆ ರೋಗ ಐತಿ, ನಡೆದು ಬಿಡು ಇಲ್ಲಿಂದ.
ಛೇ, ನೀನು ಒಬ್ಬ ನನ್ನ ಸಹಾಯ ಕೇಳ್ಕೊಂಬಂದ್ರ ತಂಗಿ ಹಿಂಗೆ ಮಾತಾಡ್ತಿಲ್ಲ. ನೀನಂತ ಇದ್ರೊಟ್ಟ ಸತ್ರೊಟ್ಟ ಹೊಕ್ಕೇನ್ ತಗೋ.
ನೀ ಸತ್ರು ನೀನು ಕೊಬ್ಬು ಮುರಿದಿಲ್ಲ, ನಡಿ ಇಲ್ಲಿಂದ. ಎಂಥ ಚಲೋ ನೆಮ್ಮದಿಯಿಂದ ಇದ್ದು ಬಂದು ಮನೆಗೆ ಶನಿ ಹೊಕ್ಕಂಗಾತು. ಶಾರದಾ, ಶಾರದಾ,
ಅಲ್ರಿ, ಮನೆಗೆ ಮನೆ ಹೆಣ್ಮಗಳು ಬಂದಿದ್ಲು, ಹಿಂಗ ಮಾತಾಡೋದು ನೀವು? ಏನೋ ಪಾಪ ಸಹಾಯ ಕೇಳ್ಕೊಂಡ್ ಬಂದಿದ್ಲು, ನೀವು ಒಂದಿಷ್ಟಾದ್ರೂ ಕೊಟ್ಟಿದ್ರೆ ಆಕಿತ್ತು. ಅಲ್ಲ, ನೀವು ಈ ರೀತಿ ಮಾತಾಡಿ ನಿಮ್ ತಂಗಿನ ಅಲ್ವಾ ಈ ರೀತಿ ಮಾತಾಡ್ ಕಳ್ಸೋದ?
ನಿನಗೆ ಅದ್ರ ಬಗ್ಗೆ ಎಲ್ಲ ತಿಳಿದಿಲ್ಲ, ನಡಿ ಒಳಗೆ. ಇದನ್ನೊಂದು ಸ್ವಲ್ಪ ಎಲ್ಲ ನೀರು ಗೊಜ್ಜಿ ತೊಳೆದು ಬಿಡು ಬಾಗಿಲ್ಕರ. ಆಕಿ ಏನು ರೋಗ ಐತಿ ಅದನ್ನು ಹೇಳೋದು ಬೇಡ, ನೀ ಕೇಳೋದು ಬೇಡ. ಯಾಕಂದ್ರೆ ನಾಳೆ ಅದ ಕಳಂಕ ಕುಂತು ಬಿಡ್ತೈತಿ, ಅದು ಆಕಿಗೆ ನನಗೆ ಅಟ್ಟ ಗೊತ್ತಿರಲಿ.
ಆದ್ರೂ ರೀ, ಮನೆಗೆ ಹೆಣ್ಮಗಳು ಬಂದಿದ್ಲು, ನೀವು ಈ ರೀತಿ ಮಾತಾಡಬಾರ್ದಾಗಿತ್ತು. ಪಾಪ ಆಕಿ ನೊಂದ್ಕೊಂಡು ಹೋದ್ರೆ ನಮ್ಗೆ ಒಳ್ಳೇದಾಗಲ್ರಿ. ಒಂತು ತನ್ನ ಹಾಕಿರ ನೊಂದು ಬಂದವರಿಗೆ ಒಂದು ತನ್ನ ಹಾಕಿ ಅವ್ರು ಸಹಾಯ ಮಾಡಿರ ನಾಳೆ ಮಕ್ಕಳಿಗೆ ದೇವ್ರು ಎಲ್ಲಾರು ಇಟ್ಟಿರ್ತಾನ. ನೀವು ಈ ರೀತಿ ಮಾಡಬಾರ್ದಾಗಿತ್ತು. ಎಷ್ಟೇ ಕಷ್ಟ ಕೊಡ್ಲಿ ಏನೇ ಆಗ್ಲಿ, ಈಗ ಆಕಿ ನೊಂದು ಬಂದಿದ್ಲು, ಈ ರೀತಿ ಕಳ್ಸೋದು ಸರಿ ಅಲ್ಲ ರೀ. ಒಂದ ಏನಾರ ಆಗೋತು ರೀ, ನಾ ಕಿವ್ಯಾನು ಅದಾವ, ಅವ್ನ ಅಡ ಇಡ್ತೇನೆ.
ಒಂದ್ ಸಾವಿರ ರೂಪಾಯಿ ಬರ್ತೈತಿ. ಮತ್ತ ಆ, ಅದು ಅದು ಆ, ಆ, ಬೇಕಂದ್ರ ನಾನು ಅರ್ಶಿನ ಬೇರೆ ಕಟ್ಕೊಂಡು ನಾನು ತಾ ತಾ ತಾಳಿನ ಆ, ಆ, ಅಡ ಇಡ್ತೇನೆ, ಕೊಟ್ ಬಿಡ್ರಿ.
ಶಾರದಾ, ಹೊತ್ತಿಲ್ಲ ಎಳೆದಾಗ ಯಾವ ರೀತಿ ಮಾತಾಡಕತ್ತೀಯ? ಹಾಂ, ಅದು ಸಂಜೆ ಹೊತ್ತು ದೇವ್ರ ಮುಂದೆ ನಿಂತ್ಕೊಂಡು ಹಾಂ ದೀಪ ಹಚ್ಚೋ ಟೈಮಲ್ಲಿ ತಾಳಿ ಅಡ ಇಡ್ತಾನಂತ ಹೇಳತ್ತಿಯಲ್ಲ, ಇದು ಸರಿಯೇನಾ? ನೋಡು, ನಿನಗೆ ಅವರು ನರಕನ ತೋರಿಸಿದಾರ. ಒಂದು ಜೀವನ ಕೊಂದ ಮನುಷ್ಯರವರು. ನನ್ನ ಮಗನ ನರಳಿ ನರಳಿ ಸಾಯೋಂಗ್ ಮಾಡಿದಾರ. ನಾವು ನರಳಿ ನರಳಿ ಅಳುವಂಗೆ ಮಾಡಿದಾರ. ಅವ್ರನ್ನ ನೀ ನಂಬಕತ್ತೀಯ? ನಂಬಡ. ಆಕಿ ಸತ್ರು ಅಷ್ಟ, ಬದುಕಿರು ಅಷ್ಟ. ಆಕಿ ಬದುಕೇನು ಉಪಯೋಗ ಇಲ್ಲ, ಯಾವ ಲೋಕನೂ ಹಾಳಾಗಲ್ಲ. ಆಕಿ ಕನ ಕನಕನದಾಗು, ಆಕಿ ರಕ್ತದಾಗು ಎಲ್ಲ ಆಕಿ ರೋಗ ಹರಡೈತಿ. ಆಕಿ ಬದುಕುದು ಇಲ್ಲ. ಆಕಿಗೆ ನಡ ಡೂಗಾಗಿದ್ದು ಸೀದಾ ಆಗ್ಬೇಕಷ್ಟ. ಅದನ್ನ ಮಾಡ್ಬೇಕಾದ್ರೆ ಆಪ್ರೇಷನ್ ಮಾಡ್ಬೇಕಂದಾರ ಅವರು. ಅದನ್ನ ಮಾಡಿರೋ ಆಕಿ ಬದುಕುದಿಲ್ಲ. ಭಾಳ ಅಂದ್ರೂ ಏನಂದ್ರು ಒಂದು ಎರಡು ತಿಂಗಳಷ್ಟ ಬದುಕ್ತಾಳ ಆಕಿ. ಹೇಳ್ಬಿಟ್ಟಾರ ಆಕಿ ಡಾಕ್ಟ್ರು. ಆಕಿ ಮೊನ್ನೆ ಅಳೋ ಕಡ್ತಕ್ಕೆ ನನ್ನ ಮುಂದೆ ಎಲ್ಲ ಹೇಳಿದ್ಲು. ನಾನು ಆಕಿನ ಮುಟ್ಟಿಸ್ಕೊಳ್ಳಲ್ಲ, ಸೇರ್ಲಿಲ್ಲ. ಆಕಿನ ಮುಟ್ಟಿರೋ ಆ ರೋಗ ಬರ್ತೈತಿ, ಅಂಥದ್ದೈತಿ ಅದು ರೋಗ. ಯಾರಿಗೂ ಹೇಳೋದು ಬೇಡ, ಇದನ್ನ ನಾ ಹೇಳ್ಕೊಡೋದು ಇಲ್ಲ. ಏನು ನೀನು ಇಲ್ಲಿಂದ ಆಕಿ ಬಂದಾಳಲ್ಲ, ಇದನ್ನ ನೀರು ಗೊಜ್ಜು ಪೈಲ, ನೀ ಕೈಲಿ ಮುಟ್ಬೇಡ. ನೀರು ಗೊಜ್ಜಿ ಸ್ವಚ್ಛಗೆ ತೊಳೆದು ಇಲ್ಲಿ ಊದು, ಊದಿನ ಕಡ್ಡಿ ಹಚ್ಚು, ಎಲ್ಲ ಹೋಕತಿ. ಇವತ್ತೊಂದಿನ ಇಲ್ಲಿ ಪಡ್ಸಾಲ್ಯಾಗ ಹುಡುಗಿನ ಕರ್ಕೊಂಡ್ ಬರಬೇಡ, ಆಕಿ ಕ್ವಾನ್ಯಾಗ ಇರಲಿ. ಪಡ್ಸಾಲಿಗೆ ಒಟ್ಟ ಹುಡುಗಿನ ತಂದು ನೋಡು ಮತ್ತೆ.
ಆದ್ರೂ ನೀವು ಈ ರೀತಿನ?
ನಿನಗೆ ಹೇಳ್ತೈತಲ್ಲ, ಒಂದ್ಸಲ ಅರ್ಥ ಮಾಡ್ಕೋ.
ಹ್ಮ್.